ಹಾಯ್ ಸ್ನೇಹಿತರೆ, welcome to my channel. ಈ ವಿಡಿಯೋ ಬಂದು ಸೋಮವಾರದಾಗಿರುತ್ತೆ. ಅಂದರೆ ನಾನು ಸೋಮವಾರ ನಮ್ಮ ಮೂಲ ಸ್ಥಾನವಾಗಿರುವಂತಹ ಹರಮ ದೇವಸ್ಥಾನಕ್ಕೆ ನಾವು ಹೋಗಿದ್ವಿ. ಆ ದಿವಸ ಪ್ರತಿಷ್ಠಾಪನೆ ವರ್ಧಂತಿ ಇತ್ತು. ಅದೇ ದಿವಸ ಹಿರೇಮಠದಲ್ಲಿರುವಂಥ, ಕಾಸರಗೋಡಿನಲ್ಲಿರುವಂಥ ಹಿರೇಮಠದಲ್ಲಿ ಇದನ್ನು ಹೋದ ವರ್ಷ ಪುನರ್ ಪ್ರತಿಷ್ಠಾಪನೆ ಮಾಡಿಸಿದ್ವಿ. ಅಂದರೆ ಮೊದಲೆಲ್ಲ ಸಣ್ಣದಾಗಿ ಗುಡಿ ಇತ್ತು, ಆಗೆಲ್ಲ ಯಾರೆಲ್ಲ ಹೋಗ್ತಿದ್ರು ಗೊತ್ತಿಲ್ಲ, ಇವರೆಲ್ಲ ಮೊದಲೆಲ್ಲ ಹೋಗ್ತಿದ್ರು. ಅಂದರೆ ನಮ್ಮ ತಾಯಿ ಮನೆ ಅಲ್ಲೇ ಇರೋದ್ರಿಂದ ನಾವೆಲ್ಲ ನೋಡ್ಕೊಳ್ಳಿಕ್ಕೆಲ್ಲ ಭಟ್ರ ಹತ್ರ ಎಲ್ಲ ಹೋಗ್ತಾ ಇರ್ತಿದ್ವಿ. ಈ ಸತಿಯಲ್ಲಿ ಒಂದು ವರ್ಷದ್ದು ಇದು ಇತ್ತು, ವರ್ಧಂತಿ ಉತ್ಸವ ಇತ್ತು. ಆ ದಿವಸ ನಾವೆಲ್ಲರೂ ಹೋಗಿದ್ವಿ. ಎಲ್ಲರೂ ಒಂದು ತುಂಬ ಜನ ಅಷ್ಟೇನು ಬರಲಿಲ್ಲ ಆಗಿದ್ದರು. ಅಂದರೆ ಅದೇ ದಿವಸ ಅಯ್ಯಪ್ಪ ಸ್ವಾಮಿ ಒಂದು ಇದು ಕೂಡ ಇತ್ತು. ಇವಳು ನಮ್ಮ ಕೇರಿಯವಳು, ಅಮ್ಮನ ಮನೆ ಆ ಸೈಡು. ನನ್ನ ತಂಗಿ ವೀಡಿಯೋ ಮಾಡ್ತಿರೋದನ್ನು ನೋಡಿ ಅವರು ನನ್ನ ವೀಡಿಯೋನ ತೆಗಿಬೇಡಿ ಅಂತ ಹೇಳ್ತಿದ್ರು. ನನ್ನ ತಂಗಿ ಹತ್ರನೇ ವೀಡಿಯೋ ಮಾಡ್ಲಿಕ್ಕೆ ಕೊಟ್ಟಿದ್ದೆ. ಆ ದಿವಸ ನನ್ನ ಮಗನಿಗೆ ಹಿಡ್ಕೊಂಡಿದ್ನ, ಅದಕ್ಕೋಸ್ಕರ. ಇದು ಒಳಗಡೆಯಿಂದ ನಾವು ಇದು ನೋಡಿ ಬಲಿ ಅಂದರೆ ಅದು ಬಲಿ ಕೊಡ್ತೀವಿ ನೋಡಿ ಅದು. ಹಾಗೆ ವಿಡಿಯೋ ಇದು ದೇವಸ್ಥಾನದ ಒಳಗಡೆ ನನ್ನ ತಂಗಿ ವಿಡಿಯೋ ತಂಗಿ ಹತ್ರ ಕೊಟ್ಟಿದ್ದೆ, ವಿಡಿಯೋ ಮಾಡ್ಕೊ ಸ್ವಲ್ಪ ಅಂತ. ನನ್ನ ಮಗನ ಒಬ್ಬನೇ ಇದ್ನಲ್ಲ, ಅವನಿಗೆ ಹಿಡೀಲಿಕ್ಕಂತ ನಮ್ಮ ಮಾವನವ್ರು ಹೋಗಿದ್ರಲ್ವ, ಮಾವನವರಿಗಂತ ಕರೀಲಿಕ್ಕಂತ ನಮ್ಮ ಮನೆಯವರು ಹೋಗಿದ್ದರು. ಅಲ್ಲಿ ತನಕ ನಾನೆಲ್ಲ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ. ನನ್ನ ತಂಗಿ ಹತ್ರ ವೀಡಿಯೋ ಮಾಡ್ಕೊತ ಹೇಳ್ತಾ ನಾನು ಹಾಗೆ ಒಂದು ಪ್ರದಕ್ಷಿಣೆ ಹಾಕಿ ಬರುವ ಅಂತ ಪ್ರದಕ್ಷಿಣೆ ಹಾಕ್ತಾ ಹೋಗಿದ್ದೆ. ಆಮೇಲೆ ನನ್ನ ಹಿಂದೆಯೇ ನನ್ನ ತಂಗಿ ಕೂಡ ಬರ್ತಿದ್ರು. ಇಲ್ಲಿ ತೀರ್ಥ ಪ್ರಸಾದವನ್ನು ಕೊಡ್ತಿದ್ರು, ಹಣ್ಕಾಯಿ ಎಲ್ಲ ಮಾಡಿಸಿದ್ರಲ್ವ ಅವರಿಗೆಲ್ಲ ಲೈನಲ್ಲಿ. ಅಂದರೆ ಈ ಸತಿ ತುಂಬ ರಸ್ಸಾಗಿರಲಿಲ್ಲ, ಹಾಗಾಗಿ ತುಂಬ ಈಸಿಯಾಗಿ ವೀಡಿಯೋವನ್ನು ಕೂಡ ಮಾಡಲಿಕ್ಕೆ ಕೂಡ ಆಯಿತು ಸುಲಭವಾಗಿ. ಇದು ಹಿಂದ್ಗಡೆಯಿಂದ ಒಂದು ನಾಗರ ಪ್ರತಿಷ್ಠಾಪನೆ ಇದೆ. ಒಂದು 3-4 ಏನು ಹಳೇದಾಗಿರುತ್ತೆ, ಅಂದರೆ ಬಾಕಿದೆಲ್ಲ ಅದು ಹೊಸದು ಕಪ್ಪು ಕಪ್ಪು ಉಂಟು, ಅದೆಲ್ಲ ಹೊಸದಾಗಿ ತರಿಸಿರೋದು. ಕೆಲವೊಂದು ಮೊದಲಿಂದೇ ಹಾಕಿದ್ದಾರೆ ಅವರು. ಅಂದರೆ ಮೊದಲಿಂದ ಯಾವುದೆಲ್ಲ ಇರುತ್ತೆ ನೋಡಿ, ಅದೇ ಮೂರ್ತಿಯನ್ನು ಹಾಕಿ ಕೆಲವೊಂದು ಇದು ಮಾಡಿದ್ದಾರೆ. ಇದು ನೋಡಿ ಸುತ್ತಮುತ್ತಲು ಎಷ್ಟು ಚಲೋ ಮಾಡಿದ್ದಾರೆ ಅಂದರೆ, ಸಣ್ಣ ಗುಡಿ ಇತ್ತು, ಈಗ ನೋಡಿದ್ರೆ ಎಷ್ಟು ದೊಡ್ಡದಾಗಿ ಬಂದಿದೆ, ಬೆಳೆಸ್ಕೊಂಡಿದ್ದಾರೆ. ಅಂದರೆ ಅದು ಕೆಲವರು ಇದು ಏನಂತ ಹೇಳಿದರೆ ತುಂಬ ಜನ ದೇಣಿಗೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ಮೂಲಸ್ಥಾನ ಆಗಿರೋದ್ರಿಂದ ನಾವು ಕೂಡ ಇದಕ್ಕೆ ದೇಣಿಗೆಯನ್ನು ಕೊಟ್ಟಿದ್ವಿ. ಹಾಗೆ ಸತ್ಯನಾರಾಯಣ ಪೂಜೆ ಇತ್ತು ಶನಿವಾರ ರವಿವಾರ ದಿವಸ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು ಅವರು. ಹಾಗೆ ನಾವಲ್ಲಿ ಆ ದಿವಸ ಹೋಗ್ಲಿಕ್ಕಾಗಲಿಲ್ಲ, ನಾವು ರಿಸೆಪ್ಷನ್ನಿಗೆ ಹೋಗಿದ್ವಲ್ಲ, ಅದಕ್ಕೋಸ್ಕರ ಅಲ್ಲಿಗೂ ನಾವು ಹೋಗ್ಲಿಕ್ಕಾಗಲಿಲ್ಲ. ಹಾಗೆ ನಾವು ಊಟ ಮಾಡ್ಲಿಕ್ಕೆ ಹೋಗಿ ಊಟ ಮಾಡಿರೋ ವೀಡಿಯೋನ ತೆಗಿಲಿಕ್ಕಾಗಲಿಲ್ಲ, ನಮ್ಮ ಮಗು ಇದಿರೋದ್ರಿಂದ. ಹಾಗೆ ನಾನೊಂದು ಊಟ ಮಾಡಿಕೊಂಡೆ, ಅವಳು ವೀಡಿಯೋ ಕ್ಲಿಪ್ಪಿಂಗ್ ತಗೊಳ್ಳಿಕ್ಕಾಗಲಿಲ್ಲ ಅವಳಿಗೆ. ಹಾಗಾಗಿ ಇದು ನೋಡಿ ನಮ್ಮ ಹರಮ ದೇವಸ್ಥಾನದ ಒಂದು ಶಾರ್ಟ್ ಆಗಿರುವಂಥ ವೀಡಿಯೋನ ತೊಗೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಒಂದು ಶೇರ್, ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ ತಿಳಿಸಿ ಹೇಗಿದೆ ಅಂತ. ಮತ್ತು ಯಾವತ್ತಾದರೂ ಒಂದು ಮಧ್ಯದಲ್ಲಿ ಹೋದರೆ ನಿಮ್ಮೆಲ್ರಿಗೂ ಸರಿಯಾಗಿ ಈ ವಿಡಿಯೋನ ಕೂಡ ದೇವಸ್ಥಾನಂದು ನಿಮಗೆಲ್ರಿಗೂ ತೋರಿಸ್ತೀನಿ. ಇದು ನೋಡಿ ಪಲ್ಲಕ್ಕಿ ಉತ್ಸವ ಇತ್ತು ಅದೇ ದಿವಸ. ಹಾಗೆ ವಿಡಿಯೋ ಒಂದು ಹಾಗೆ ಹೊರಗಡೆ ತಂದ್ವಿ ನಾವು.
ಹೊರಗಡೆ ಕೂಡ ತುಂಬ ಚೆನ್ನಾಗಿದೆ. ಹೊರಗಡೆನೂ ಒಂದು ಗುಡಿ ಇತ್ತು, ಅದು ಈಗ ಒಳಗಡೆ ಮಾಡಿದಾರಲ್ವ, ಹೊರಗಡೆದಿಲ್ಲ, ಈಗ ಒಳಗಡೆನೇ ಮಾಡಿಸಿದ್ದೀವಿ. ಯಾವತ್ತಾದರೂ ನಾವು ಹೋದರೆ ನಿಮ್ಗೆ ತೋರಿಸ್ತೇನೆ. ಹಾಗೆ ನನ್ನ ತಂಗಿ ವೀಡಿಯೋ ಮಾಡುವಾಗ ನಾ ಬರ್ತಿದ್ದೆ ಮೇಲಿಂದ, ಅವಳು ನನ್ನ ವೀಡಿಯೋ ಕೂಡ ತೊಗೊಂಡ್ಬಿಟ್ಟಿದ್ಲು. ಏನೋ ಒಂದು ಮಸ್ಕಿರಿಗಂತ ಮಾಡ್ತಿದ್ಲು ಅವಳು. ಹಾಗೆ ಇವರಿಗೆ ಏನೋ ಹೇಳುವಾಗ ನಂಗೆ ನಗು ಬಂದೋಯ್ತು, ಸರಿಯಾಗಿ ಕೂಡ ಮುಖ.